ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹುಕೇತುವೇ ಕುರ್ವಂತು ಸರ್ವೇ ಮಮ ಸುಪ್ರಭಾತಂ. ಓಂ ಶ್ರೀ ಗುರುಭ್ಯೋ ನಮಃ. ಹರಃ ಓಂ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ತಮಗೆಲ್ಲರಿಗೂ ಕೂಡ ಬುಧವಾರದ ಶುಭೋದಯ. ಪರಮಾತ್ಮ ಆಯುರ ಆರೋಗ್ಯ ಐಶ್ವರ್ಯವನ್ನು ಕೊಟ್ಟು ತಮ್ಮೆಲ್ಲರನ್ನು ಕಾಪಾಡಲಿ ಅಂತ ಕೇಳ್ಕೊಳ್ಳೋಣ. ಈ ದಿನದ ಬುಧವಾರದ ಪಂಚಾಂಗವನ್ನು ಪಠನೆ ಮಾಡಿ ತದನಂತರ ದ್ವಾದಶ ರಾಶಿಗಳ ಫಲಾನುಫಲಗಳು ಸಿಗ್ತಕ್ಕಂಥ ತಿಳಿಸ್ತಕ್ಕಂಥದ್ದಿರುತ್ತೆ. ಹಾಗೆ ವಿಶೇಷವಾಗಿ ಈ ದಿನ ಸುಖ ಶಾಂತಿ ಸಮೃದ್ಧಿಗೋಸ್ಕರ, ಯಾರಿಗೆ ಬೇಡ ಸುಖ, ಯಾರಿಗೆ ಬೇಡ ಶಾಂತಿ, ಯಾರಿಗೆ ಬೇಡ ಹಣ, ಎಲ್ಲರಿಗೂ ಬೇಕೇ ಬೇಕು, ಡೈಲಿ ನೀಡ್ಸ್. ಆದರೆ ಏನೇ ಹಣ ಬಂದರೂ ಕೆಲವರ ಮನೆಯಲ್ಲಿ ಸುಖ ಶಾಂತಿಗಳಿರಲ್ಲ. ಹಾಗೆ ಸ್ವಲ್ಪ ಏನೋ ಒಂದು ರೀತಿಯಾದಂಥ ಅಷ್ಟು ಸಮಾಧಾನ ಇಲ್ಲದಲ್ಲೇ ಇರ್ತಕ್ಕಂಥದ್ದು ನಾವು ನೋಡ್ತೀವಿ. ಭಾಳ ಮುಖ್ಯವಾಗಿ ನಿಮಗೆ ಇದರ ಅಭಿವೃದ್ಧಿ, ಸುಖ ಶಾಂತಿ ಸಮೃದ್ಧಿಯನ್ನು ನಿಮ್ಮ ಮನೇಲಿ ನೋಡ್ಕೋಬೇಕು, ಎಲ್ಲ ಸಂತೋಷದಿಂದ ಇರಬೇಕು ಅಂತಕ್ಕಂಥವ್ರು ಭಾಳ ಮುಖ್ಯವಾಗಿ ಅರಿಶಿಣ ದೀಪದ ಮಹತ್ವವನ್ನು ತಿಳಿಸ್ತೇನೆ. ಈ ಅರಿಶಿಣ ದೀಪ ಭಾಳ ನಿಮ್ಮ ಜೀವನದಲ್ಲಿ ಅತ್ಯಧಿಕವಾಗಿರ್ತಕ್ಕಂಥ ಲಕ್ಷ್ಮೀ ಕಟಾಕ್ಷದ ಜೊತೆ ಸಮೃದ್ಧಿಯನ್ನು ತಂದುಕೊಡುತ್ತೆ. ಕೊನೆಯಲ್ಲಿ ತಿಳಿಸ್ತೀನಿ, ಭಾಳ ಸ್ವಾಭಾವಿಕವಾಗಿರ್ತಕ್ಕಂಥ ವಿಧಾನಗಳಿವೆಲ್ಲ. ಖಂಡಿತ ನೋಡಿ, ಒಂದು ವಿಚಾರ ತಿಳಿಸ್ತೀನಿ ನಿಮಗೆ. ಯಾವುದೇ ಶಾಸ್ತ್ರದವರಾಗಿರ್ಬೋದು, ನನ್ನನ್ನು ಸೇರಿಸ್ಕೊಂಡು ಕೂಡ, ನಾನು ಅಂತ ಪ್ರಶ್ನೆ ಅಲ್ಲ, ಎಲ್ಲರನ್ನೂ ನಾನು ಅಂತ ಸೇರಿಸ್ಕೊಂಡು ಯಾವುದೇ ದೋಷಗಳಿಗೆ ಅಂದರೆ ವಿಚಾರವಾಗಿ ನಮ್ಮ ಜಾತಕದ ವಿಚಾರವಾಗಿ ತಗೊಂಡಾಗ ಜಾತಕದಲ್ಲಿ ದೋಷ ಪರಿಹಾರಗಳು ಅಂತಕ್ಕಂಥದ್ದಿಲ್ಲ. ಶಾಸ್ತ್ರದ ವಿಚಾರವಾಗಿ ತಕ ತೆಗೆದುಕೊಂಡ್ರೆ there is no ಪರಿಹಾರ ಇನ್ ಅಸ್ಟ್ರಾಲಜಿ. ಶ ಉಪಶಮನ ಮಾಡ್ಕೋಬಹುದು, ಅಂದರೆ ಉಪಶಮನ ಅಂದರೆ ಅದರ ತತ್ವವನ್ನು ಕಡಿಮೆ ಮಾಡ್ಕೊಬೋದು, ಬಿಟ್ಟರೆ ನಮಗೆ ಶಾಶ್ವತವಾದಂಥ ಪರಿಹಾರಗಳಿಲ್ಲ. ಅದಕ್ಕೋಸ್ಕರ ಕರ್ಮಫಲ ಯಾರಪ್ಪನ ಮನೆದು, ಯಾರಪ್ಪನ ಮನೆದು ಹೇಳಿ ಕರ್ಮಫಲ? ನೀವು ಈ ಥರ ಕರ್ಮವನ್ನು ಹುಟ್ಟಿದ್ದೀರಾ, ಈ ಕರ್ಮ ಮಾಡಿಕೊಂಡೇ ನೀನು ಸಾಯಬೇಕು ಅಂತ ಇದ್ದರೆ there is no ಪರಿಹಾರ ಅಲ್ವಾ? ಯೋಚನೆ ಮಾಡ್ಬೇಕು ಸ್ನೇಹಿತರೆ, ಯಾವುದೇ ಒಂದು ವಿಚಾರಗಳನ್ನು ಕೂಲಂಕುಷವಾಗಿ ಯೋಚನೆ ಮಾಡಬೇಕಾಗುತ್ತೆ. ನಾವು ಸುಮ್ಮನೆ ಯಾರೋ ಒಂದು ವಿಚಾರ ಹೇಳಿದ್ರು ಮಾತಿದ್ರೆ ಸರ್ಪದೋಷ, ಸರ್ಪಶಾಂತಿ ಮಾಡ್ಬೇಕಮ್ಮ, ಏನು ಪರಿಹಾರ ನಿಮ್ಮ ತಲೆ ಹೋಗುತ್ತೆ? ಯೋಚನೆ ಮಾಡಿದ್ದೀರಾ ನಾವೇನಾದರೂ? ಯಾಕೆ ನಾವು ಸ್ವಾಭಾವಿಕವಾಗಿ ವಾಸ್ತವಿಕವಾಗಿ ಯೋಚನೆ ಮಾಡಕ್ ಮಾಡ್ ಮಾಡಲ್ಲ? ನೋಡಿ, ಬಿ ಪಿ ಅಳೆಯೋದಕ್ಕೆ ಬಿ ಪಿ ಒಂದು ಉಪ ಉಪಕರಣ ಇದೆ ಅಲ್ವಾ? ಶುಗರ್ನ ಟೆಸ್ಟ್ ಮಾಡೋದಕ್ಕೆ ಶುಗರ್ನ ಉಪಕರಣ ಇದೆ.
ಈ ಇದ್ರ ಟೆಸ್ಟ್ ಮಾಡೋದಕ್ಕೆ ಏನಿದೆ device? What is the device? ಆ ನೀವು ಚೆನ್ನಾಗಾಗ್ತೀರಿ ಅಂದಕ್ಕೆ ನಿಮ್ಮ ದಶಾಭುಕ್ತಿಗಳು ಮಾತ್ರ ಕಾರಣ ಇರುತ್ತೆ. ಪರಿಹಾರ ಮಾಡ್ಕೊಂಡು ಬ್ಯೂಟಿಫುಲ್ ಆದೆ ಖಂಡಿತ ಇಲ್ಲ ಸ್ನೇಹಿತರೆ. ಕೃಷ್ಣ ಪರಮಾತ್ಮ ಭಗವದ್ಗೀತೆಯಲ್ಲಿ ಹೇಳಿರ್ತಕ್ಕಂಥ ವಿಚಾರಗಳನ್ನು ತಗೊಳ್ಳಿ. ನಾನು ಯಾರು ನನ್ನ ನಾಮಸ್ಮರಣೆಯನ್ನು ಸದಾ ಪಠನೆ ಮಾಡ್ತಿರ್ತಾರೋ, ಯಾರು ತನ್ನ ಕೆಲಸದಲ್ಲಿ ತಲ್ಲೀನರಾಗಿದ್ದು ನನ್ನ ವಿಚಾರಗಳನ್ನು ಧ್ಯಾನವನ್ನು ಮಾಡ್ತಾ ಇದ್ದಾರೋ ಅವನು ಅತ್ಯಂತ ಪವಿತ್ರನಾಗ್ತಾನೆ. ಅವನು ಎಲ್ಲ ಕಷ್ಟ ನಷ್ಟಗಳಿಂದ ಮುಕ್ತನಾಗಿ ಕೈಲಾಸ ಪ್ರಾಪ್ತಿ ಆಗ್ತದೆ ಅಂತಕ್ಕಂಥದ್ದು ಹೇಳ್ತಾರೆ. ನೀವು ಶಿವಪುರಾಣ ಇವನ್ನೆಲ್ಲ ಓದಬೇಕಾಗ್ತದೆ. ಶಿವಪುರಾಣಗಳೆಲ್ಲ ಓದರೂ ಕೂಡ ಇದೇ ಮಹಾತತ್ವವನ್ನು ಹೇಳ್ತದೆ ಸ್ನೇಹಿತರೆ. ಯಾವಾಗಲೂ ಏನೇ ಸಮಸ್ಯೆಗಳನ್ನು ಭಗವನ್ ನಾಮಸ್ಮರಣೆಗಳನ್ನು ಮಾಡಿದಾಗ ನಿಮ್ಮ ಜೀವನ ಪವಿತ್ರವಾಗ್ತಾ ಬರ್ತದೆ. ನಿಮ್ಮ ಸುಖ ಅಂದರೆ ನಿಮ್ಮ ಆಲೋಚನೆಗಳೆಲ್ಲ ಜೆನ್ಯೂನ್ ಆಗ್ತಾ ಬರ್ತದೆ. ಆ ವಿಚಾರಗಳನ್ನು ತಗೋಬೇಕಾಗ್ತದೆ. ಇವತ್ತು ಸುಮ್ಮನೆ ಸರ್ವೇ ಸಾಮಾನ್ಯವಾಗಿ ಪಾಪಕರ್ಮಗಳೇ ನೋಡಿ, ಹುಟ್ಟಿದವನು ಸಾಯಲೇಬೇಕು, ಪ್ರತಿಯೊಬ್ಬನೂ ಸಾಯಲೇಬೇಕು. ಆದರೆ ಒಳ್ಳೇನು ಅನ್ನಿಸ್ಕೊಂಡು ಸಾಯೋದು ಬಹಳ ಕಷ್ಟ, ಬಹಳ ಕಷ್ಟದ ವಿಚಾರ ಅಲ್ವಾ? ನೋಡಿ, ಸಾಧ್ಯವಾದಷ್ಟು ನೀವು ಬುದ್ಧಿವಂತರಾಗ್ತಲೇ ಯಾರು ಏನು ಮಾಡೋಕ್ಕಲ್ಲ. ಮೋಸ ಮಾಡೋರು, ಮೋಸಕ್ಕೆ ಒಳಗಾಗೋರು ಇರೋದ್ರಿಂದ ಮೋಸ ಮಾಡೋರ ಸಂಖ್ಯೆ ಜಾಸ್ತಿ ಆಗ್ತಲೇ ಇದೆ, ಅದು ಬೆಳೀತಲೇ ಇದೆ. ನಾವು ಮೋಸ ಹೋಗ್ದಲೇ ಇದ್ದರೆ ಯಾರು ಮೋಸ ಮಾಡೋಕ್ಕೆ ಸಾಧ್ಯತೆ ಆಗುತ್ತೆ? ನಿಮಗೆ ಜ್ಯೋತಿಷ್ಯದ ವಿಚಾರ ಚೆನ್ನಾಗಿ ತಿಳ್ಕೊಳ್ಳಿ, ಅದಕ್ಕೋಸ್ಕರ ನಮ್ಮ ಚಾನಲ್ ಇದೆ. ಖಂಡಿತವಾಗಿ ನೀವು ನಿಮ್ಮ ಈ ಚಾನಲನ್ನು, ನಿಮ್ಮ ಚಾನಲ್ ಇದು ನಮ್ಮ ಚಾನಲ್ ಅಲ್ಲ, ನಿಮ್ಮ ಚಾನಲನ್ನು ಎಷ್ಟು ನೀವು ಪೋಷಿಸ್ತಾ ಬರ್ತೀರೋ ಅಷ್ಟು ಒಳ್ಳೆಯ ಮಾಹಿತಿ ಕೊಡೋಕ್ಕೆ ನಾನು ತಯಾರಿದ್ದೀನಿ, ಕೇಳಿಸ್ಕೊಳ್ಳೋಕ್ಕೆ ನೀವು ತಯಾರಿದ್ದೀರಾ ಅಂತ ನಾನು ಭಾವಿಸ್ಕೊಳ್ತೀನಿ. ನೋಡೋಣ, ಇವತ್ತಿನ ದಿನ ಬುಧವಾರ, ಬುಧವಾರದ ದ್ವಾದಶ ರಾಶಿಗಳ ಫಲಾನುಫಲಗಳು ಹೇಗಿರ್ತಕ್ಕಂಥದ್ದಿರುತ್ತೆ, ಜೊತೆಗೆ ಇವತ್ತಿನ ಪಂಚಾಂಗವನ್ನು ಪಠಣೆ ಮಾಡಿ ಮಾಹಿತಿಯನ್ನು ನಾನು ಕೊಡ್ತೇನೆ. ದ್ವಿತೀಯ ತಿಥಿ ಇರ್ತಕ್ಕಂಥದ್ದು ಬುಧವಾರ, ಹಾಗೆ ಕೃಷ್ಣ ಪಕ್ಷ, ಸುಕರ್ಮ ಯೋಗ ಇರ್ತಕ್ಕಂಥದ್ದು, ಗರಜ ಹಾಗೆ ವಾಣಿಜ್ಯಕರಣ ಇರ್ತಕ್ಕಂಥ ಒಂದು ಸಮಯ. ಚಂದ್ರ ಪೂರ್ವ ಭಾದ್ರಪದ ನಕ್ಷತ್ರ ಕುಂಭರಾಶಿಯಲ್ಲಿ ಸ್ಥಿತವಾಗಿದ್ದಾನೆ, ಅಂದರೆ ಗುರುವಿನ ಒಂದು ನಕ್ಷತ್ರದಲ್ಲಿ ಸ್ಥಿತವಾಗಿರ್ತಕ್ಕಂಥದ್ದು. ಹಾಗೆ ಈ ದಿನದ ಕಾಲಮಾನವನ್ನು ನೋಡೋಣ. ಇವತ್ತಿನ ದಿನ ರಾಹುಕಾಲ ಇರ್ತಕ್ಕಂಥದ್ದು ಮಧ್ಯಾಹ್ನ ಹನ್ನೆರಡು ಗಂಟೆ ಇಪ್ಪತ್ತೈದು ನಿಮಿಷದಿಂದ ಒಂದು ಗಂಟೆ ಐವತ್ತೆಂಟು ನಿಮಿಷದವರೆಗೆ. ಹಾಗೆ ಯಮಗಂಟಕ ಕಾಲ ಬೆಳಗ್ಗೆ ಏಳು ಗಂಟೆ ನಲವತ್ನಾಲ್ಕು ನಿಮಿಷದಿಂದ ಒಂಬತ್ತು ಗಂಟೆ ಹದಿನೆಂಟು ನಿಮಿಷದವರೆಗೆ. ಹಾಗೆ ಗುಳಿಕ ಕಾಲವನ್ನು ವೀಕ್ಷಣೆಯನ್ನು ಮಾಡೋದಾದರೆ ಗುಳಿಕ ಕಾಲ ಬೆಳಗ್ಗೆ ಹತ್ತು ಗಂಟೆ ಐವತ್ತೊಂದು ನಿಮಿಷದಿಂದ ಹನ್ನೆರಡು ಗಂಟೆ ಇಪ್ಪತ್ತೈದು ನಿಮಿಷದವರೆಗೆ. ಸ್ನೇಹಿತರೆ, ಇವತ್ತಿನ ದುಷ್ಟ ಮುಹೂರ್ತವನ್ನು ವೀಕ್ಷಣೆಯನ್ನು ಮಾಡೋಣ. ದುಷ್ಟ ಮುಹೂರ್ತ ಬೆಳಗ್ಗೆ ಹನ್ನೊಂದು ಗಂಟೆ ಐವತ್ತೇಳು ನಿಮಿಷದಿಂದ ಹನ್ನೆರಡು ಗಂಟೆ ಎರಡು ನಿಮಿಷದವರೆಗೆ. ಹಾಗೆ ಕಂಟಕ ಮೃತ್ಯುಯೋಗ ಇರ್ತಕ್ಕಂಥದ್ದು ಸಹಿತ ನಾವು ನೋಡೋದಾದರೆ ಸಂಜೆ ಐದು ಗಂಟೆ ಹತ್ತು ನಿಮಿಷದಿಂದ ಆರು ಗಂಟೆ ಎರಡು ನಿಮಿಷದವರೆಗೆ. ಹಾಗಾಗಿ ದ್ವಾದಶ ರಾಶಿಗಳ ಫಲಾನುಫಲಗಳು ಹೇಗಿರ್ತಕ್ಕಂಥ ತಿಳ್ಕೊಳ್ಳೋಣ, ನೋಡೋಣ. ಇವತ್ತು ಪೂರ್ವ ಭಾದ್ರಪದ ನಕ್ಷತ್ರದಲ್ಲಿ ಚಂದ್ರ ಸ್ಥಿತವಾಗಿದ್ದಾನೆ, ಅಂದರೆ ಶನಿ ಒಟ್ಟಿಗಿದ್ದಾನೆ. ಗುರುವಿನ ನಕ್ಷತ್ರದಲ್ಲಿ ದ್ವಾದಶ ರಾಶಿಗಳಿಗೆ ಏನು ಫಲ ಇರ್ತಕ್ಕಂಥದ್ದಿರುತ್ತೆ ನೋಡೋಣ.
ಮೊದಲು ಮೇಷರಾಶಿಯವರ ಫಲಾಫಲ. ಮೇಷರಾಶಿಯವರಿಗೆ ಧನಭಾವದಲ್ಲಿ ಗುರು ಇದ್ದರೂ ಸಹಿತ ಹಾಗೆ ಕೂತಿರ್ತಕ್ಕಂಥ ಚಂದ್ರ ನಿಮಗೆ ಹನ್ನೊಂದರ ಭಾವದಲ್ಲಿ ಕೂತಿದ್ದಾನೆ. ಸ್ವಲ್ಪ ಈ ವಿಚಾರವಾಗಿ ಲಾಭ ಬರ್ತಕ್ಕಂಥ ವಿಶೇಷ, ಹಾಗೆ ನಿಮ್ಮ ಮನೆಯ ಒಂದು ಕಾರ್ಯಗಳಾಗಿರ್ಬೋದು ಸ್ವಲ್ಪ ಮಟ್ಟಿಗೆ ಮಂದಗತಿ ಇರ್ತಕ್ಕಂಥದ್ದಿರುತ್ತೆ. ಹಾಗೆ ಹಣಕಾಸಿನ ವ್ಯವಹಾರಗಳು ಸ್ವಲ್ಪ ನಿಧಾನಗತಿಯಲ್ಲಿ ನಡೀತದೆ. ಏನಾದರೂ ಕಮಿಷನ್ ಆಧಾರಿತ ವ್ಯಕ್ತಿಗಳು, ಫಿನಾನ್ಸ್ ಮಾಡ್ತಕ್ಕಂಥವ್ರ ವ್ಯಕ್ತಿಗಳು ಚೂರು ಇವತ್ತು ಸ್ವಲ್ಪ ನಿಧಾನ ಮಂದಗತಿಯಲ್ಲಿ ನಡೀತಕ್ಕಂಥದ್ದು ಇರುತ್ತೆ. ವ್ಯಾಪಾರ ವಹಿವಾಟುಗಳು ಸರ್ವೇ ಸಾಮಾನ್ಯವಾಗಿ ಸಾಧಾರಣ ರೀತಿಯಲ್ಲಿರ್ತಕ್ಕಂಥದ್ದು ನಾವು ನೋಡ್ತೀವಿ. ಹಾಗೆ ಕುಟುಂಬದ ವಿಚಾರವಾಗಿ ಒಂದಷ್ಟು ಸಂತೋಷದ ವಿಚಾರಗಳು ನಡೀತಕ್ಕಂಥದ್ದು ಇರುತ್ತೆ. ಇವತ್ತು ಮೇಷರಾಶಿಯವರ ಈ ಫಲ ಇರ್ತಕ್ಕಂಥದ್ದು ಇರುತ್ತೆ. ಹೆಚ್ಚಿನ ಒಂದು ಅಭಿವೃದ್ಧಿಗೋಸ್ಕರ ನೀವು ರಾಯರ ನಾಮಸ್ಮರಣೆಯನ್ನು ಮಾಡ್ತಕ್ಕಂಥದ್ದು ಬಹಳ ಮುಖ್ಯ ಸ್ನೇಹಿತರೆ. ಹಾಗೆ ಆ vrishabha ರಾಶಿಯವರ ಈ ದಿನದ ಫಲಾಫಲ ಸ್ವಲ್ಪ ಮಟ್ಟಿಗೆ ನೀವು ಇವತ್ತಿನ ದಿನ ನಿಮ್ಮ ಕೆಲಸದ ವಿಚಾರವಾಗಿ ಅಥವಾ ನಿಮ್ಮ ಕರ್ಮದ ವಿಚಾರವಾಗಿ ಆಲೋಚನೆಯನ್ನು ಮಾಡ್ತಕ್ಕಂಥ ದಿನ. ಸ್ವಲ್ಪ ವೈವಾಹಿಕ ಜೀವನದಲ್ಲಿ ಸಮಸ್ಯೆ ಕಾಣಿಸ್ತಕ್ಕಂಥ ದಿನ, ಆದರೆ ಆತ್ಮಬಲ ಶುದ್ಧಿ ಆಗ್ತಕ್ಕಂಥ ದಿನ ಕೂಡ ಆಗ್ತದೆ. ನಿಮ್ಮ ಆತ್ಮಾವಲೋಕನವನ್ನು ಮಾಡ್ತಕ್ಕಂಥ ದಿನ. ಹಾಗೆ ಆರೋಗ್ಯದ ಬಗ್ಗೆ ವಿಶೇಷವಾಗಿರ್ತಕ್ಕಂಥ ಕಾಳಜಿಯನ್ನು ವಹಿಸ್ಕೊಳ್ತಕ್ಕಂಥ ದಿನ. ಯಾರು ವೃಷಭ ರಾಶಿಯಲ್ಲಿದ್ದೀರೋ ಖಂಡಿತವಾಗಿ ನಿಮಗೆ ಆರೋಗ್ಯದ ವಿಚಾರವಾಗಿ ಅಭಿವೃದ್ಧಿ ಬರ್ತಕ್ಕಂಥದ್ದಿರುತ್ತೆ. ಹಾಗೆ ವೃಷಭ ರಾಶಿಯಲ್ಲಿರ್ತಕ್ಕಂಥ ವ್ಯಕ್ತಿಗಳು ವೈವಾಹಿಕ ಜೀವನ ಸ್ವಲ್ಪ ಎಚ್ಚರಿಕೆ ವಹಿಸ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯ. ಹಾಗೆ ಮಿಥುನ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು, ದೂರ ಪ್ರಯಾಣಗಳಿಗೂ ಬರ್ತಕ್ಕಂಥ ಸಾಧ್ಯತೆ ತುಂಬ ಜಾಸ್ತಿ ಇದೆ. ಇದ್ದಕ್ಕಿದ್ದಾಗೆ ಸ್ಥಳ ಬದಲಾವಣೆ ಅಥವಾ ದೂರ ಪ್ರಯಾಣಗಳು ಕಾಣಿಸ್ತಾ ಇದೆ. ಸ್ವಲ್ಪ ಸೋಂಬೇರಿತನದಿಂದ ನಷ್ಟವನ್ನು ಅನುಭವಿಸ್ತಕ್ಕಂಥದ್ದು ಭಾಳ ಈ ಈ ದಿನದ ಕಾಣಿಸ್ತಾ ಇದೆ. ಜೊತೆಗೆ ನಷ್ಟ, ವ್ಯಾಪಾರದಲ್ಲೂ ನಷ್ಟವನ್ನು ತೋರಿಸ್ತಕ್ಕಂಥದ್ದು ತುಂಬ ಜಾಸ್ತಿ ಇದೆ. ಸಾಧ್ಯವಾದಷ್ಟು ವೃದ್ಧರಿಗೆ ನಿಮ್ಮ ಕೈಲಾದ ಸಹಾಯವನ್ನು ಮಾಡಿಸ್ಕೊಳ್ಳಿ ಮಾಡ್ಕೊಳ್ಳಿ. ಹಾಗೆ ಓಂ ಬ್ರಹ್ಮ ಬ್ರಹ್ಮಸ್ಪದಯೇ ನಮಃ ಸಾಧ್ಯವಾದಷ್ಟು ಈ ಮಂತ್ರವನ್ನು ಪಠನೆ ಮಾಡ್ತಕ್ಕಂಥದ್ದು ಒಳ್ಳೆಯದು. ಹಾಗೆ ಕಟಕ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು, ವಿಪರೀತವಾಗಿ ಹಣ ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ. ಹನ್ನೆರಡು ಮನಿ ಅಂತ ಕರೆದು ನಿಧಿ ಪ್ರಾಪ್ತಿ ಅಂತ ಕೂಡ ಕರೆದ್ವಿ. ನಿಧಿ ಅಂದರೆ ಇದೇ ಥರ ಯಾವುದೋ ಒಂದು ರೀತಿಯಲ್ಲಿ ನಿಮ್ಮ ಅಕೌಂಟಿಗೆ ದುಡ್ಡು ಬರ್ಬೋದು. ಮ್ಯಾಕ್ಸಿಮಮ್ ನೋಡ್ಕೊಳ್ಳಿ, ಇವತ್ತಿನ ದಿನ ಸಾಧ್ಯವಾದಷ್ಟು ಬರ್ತಕ್ಕಂಥ ಸಾಧ್ಯತೆಗಳು ತೋರಿಸ್ತದೆ. ಹನ್ನೆರಡು ಎಲ್ಲೋ ಹೋಗ್ತಾ ದಾರಿಯಲ್ಲಿ ದುಡ್ಡು ಸಿಗ್ತಕ್ಕಂಥ ಸಾಧ್ಯತೆ ಇರುತ್ತೆ. ಹಾಗೆ ಸಮಸ್ಯೆನೂ ಹಿಂದೆ ಕಾಡ್ತಾ ಇದೆ. ಚೂರು ಎಚ್ಚರಿಕೆ. ಶಿವನಿಗೆ ಕ್ಷೀರಾಭಿಷೇಕವನ್ನು ಮಾಡಿಸ್ತಕ್ಕಂಥದ್ದು ಭಾಳ ಮುಖ್ಯ. ನೀವು ಯಾವುದೇ ಕಾರಣಕ್ಕೂ ನಿಮ್ಮ ವಿಚಾರ ಯಾರೊಟ್ಟಿಗೂ ಸಮಸ್ಯೆಗಳನ್ನು ಮಾಡ್ಕೊಳ್ಳದಲ್ಲೇ ಇರ್ತಕ್ಕಂಥದ್ದು ಭಾಳ ಮುಖ್ಯ. ಹಾಗೆ ಸಿಂಹರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದಿರುತ್ತೆ.
ಸಾಂಸಾರಿಕ ವಿಚಾರ ಮೊದಲ ವಿಚಾರವಾಗಿ ತಗೊಳ್ತೀನಿ. ಸಾಂಸಾರಿಕದಲ್ಲಿ ಯಾರ್ಯಾರು ಜೀವನದಲ್ಲಿದ್ದೀರೋ ಸ್ವಲ್ಪ ಮನಸ್ತಾಪಗಳು ಹೆಚ್ಚು ತೋರಿಸ್ತಾ ಇದೆ ಇವತ್ತಿನ ದಿನ. ಹಾಗೆ ಕೆಲಸದಲ್ಲಿ ಒತ್ತಡ ಇರ್ತಕ್ಕಂಥ ದಿನ ಕೂಡ ಆಗ್ತದೆ. ನಿಮ್ಮ ಸಂಗಾತಿಯ ಬಗ್ಗೆ ನೀವು ಆಲೋಚನೆಯನ್ನು ಮಾಡಿ ಏನೋ ಒಂದು ತಪ್ಪು ಅಥವಾ ಯಾಕೋ ಸರಿ ಇಲ್ಲ ಅಂತಕ್ಕಂಥ ಮನೋಭಾವ ಇವತ್ತಿನ ದಿನ ತೋರಿಸ್ತಾ ಇದೆ. ವಿದ್ಯಾರ್ಥಿಗಳಿಗೆ ಕೊಂಚ ಮುನ್ನಡೆ ಇರ್ತಕ್ಕಂಥ ದಿನ ಕೂಡ ಆಗುತ್ತೆ. ಈ ವಿಚಾರವಾಗಿ ಎಚ್ಚರಿಕೆ ವಹಿಸ್ಕೊಳ್ತಕ್ಕಂಥದ್ದು ಸಿಂಹರಾಶಿಯವರು ಭಾಳ ಮುಖ್ಯ. ಹಾಗೆ ಕನ್ಯಾ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡಿ. ಕನ್ಯಾ ರಾಶಿಯವರಿಗೆ ಕೆಲಸದಲ್ಲಿ ಬದಲಾವಣೆಯನ್ನು ತರ್ತಕ್ಕಂಥ ದಿನ ಕೂಡ ಆಗುತ್ತೆ. ಏನಾದರೂ ನಿಮ್ಮ ಮನಸ್ಸು ಬದಲಾವಣೆ, ಏನಾದರೂ ನಾನು ಹೊಸದಾಗಿ ಕೆಲಸಕ್ಕೆ ಸೇರ್ಕೋಬೇಕು ಅಥವಾ ಬೇರೆ ಕೆಲಸಕ್ಕೆ ಜಾಯಿನ್ ಆಗಬೇಕು ಅಂತಕ್ಕಂಥ ಮನೋಭಾವ ಜಾಸ್ತಿ ಇರ್ತಕ್ಕಂಥದ್ದಿರುತ್ತೆ. ಪ್ರಗತಿಯನ್ನು ಸಾಧಿಸ್ತಕ್ಕಂಥ ಒಂದು ದಿನ, ಆ ವಿಚಾರವಾಗಿ ಆಲೋಚನೆಯನ್ನು ಮಾಡ್ತಕ್ಕಂಥ ದಿನ, ವಿದ್ಯಾರ್ಥಿಗಳು ಕೂಡ ಅಭಿವೃದ್ಧಿ ಬರ್ತಕ್ಕಂಥ ದಿನ ಕೂಡ ನಾವು ಈ ದಿನ ಕನ್ಯಾ ರಾಶಿಯವರಿಗೆ ತೋರಿಸ್ತಾ ಇದೆ. ಹಾಗೆ ತುಲಾರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡೋಣ. ತುಲಾರಾಶಿಯವರಿಗೆ ಹಣಕಾಸಿನ ವಿಚಾರದಲ್ಲಿ ಎಚ್ಚರಿಕೆ ವಹಿಸ್ಕೋಬೇಕು. ವಿಶೇಷವಾಗಿ ಸ್ನೇಹಿತರು ಫಿಮೇಲ್ ಫೆಟರ್ನಿಟೀಸಿಂದ ಮೋಸ ಹೋಗ್ತಕ್ಕಂಥ ಸಾಧ್ಯತೆ ತುಂಬ ಜಾಸ್ತಿ ಇದೆ. ಸ್ವಲ್ಪ ಅಹಮ್ಮಿಂದ ನೀವು ನಿಮ್ಮ ಸ್ನೇಹತ್ವದಲ್ಲಿ ನೀ ಬಿರುಕು ಬೀಳ್ತಕ್ಕಂಥ ಸನ್ನಿವೇಶ ಈ ದಿನ ತೋರಿಸ್ತಾ ಇದೆ. ವ್ಯವಹಾರದಲ್ಲೂ ಸ್ವಲ್ಪ ನಷ್ಟ ಇದೆ, ಎಚ್ಚರಿಕೆ ವಹಿಸ್ಕೊಳ್ತಕ್ಕಂಥದ್ದು ಅಗಳ ಬಹಳ ಅಗತ್ಯ. ನೀವು ಕಡಲೆಬೇಳೆಯನ್ನು ಈ ದಿನ ದಾನ ಕೊಡ್ತಕ್ಕಂಥದ್ದು ವೃದ್ಧರಿಗೆ, ವೃದ್ಧಾಶ್ರಮಗಳಿಗೆ, ಯಾರಿಗಾದರೂ ದೇವಸ್ಥಾನಗಳಿಗಾದರೂ ಕೊಡ್ತಕ್ಕಂಥದ್ದು ಬಹಳ ಮುಖ್ಯ. ಹಾಗೆ ವೃಶ್ಚಿಕ ರಾಶಿಯವರ ಈ ದಿನದ ಫಲಾಫಲ, ಹಳೆಯ ಒಂದು ನೆನಪುಗಳು ಕಾಡ್ತಕ್ಕಂಥದ್ದಿರುತ್ತೆ. ಹಳೆಯ ಪ್ರೀತಿ ವಿಚಾರಗಳು ಈ ದಿನ ಒಂದು ಸ್ವಲ್ಪ ಮಟ್ಟಿಗೆ ಆಕ್ಟಿವೇಟ್ ಆಗ್ತಕ್ಕಂಥದ್ದಿರುತ್ತೆ. ಪ್ರೀತಿ ನಿವೇದನೆ ಮಾಡ್ತಕ್ಕಂಥವ್ರಿಗೆ ಭಾಳ ವಿಶೇಷವಾಗಿ ಫಲವೃದ್ಧಿ ಜಾಸ್ತಿ ಆಗ್ತಕ್ಕಂಥದ್ದಿರುತ್ತೆ. ಹಾಗೆ ಬಿಸ್ನೆಸ್ ವರ್ಗದಲ್ಲಿ, ಹಾಗೆ ಕ್ರಿಯೇಟಿವ್ ಫೀಲ್ಡಲ್ಲಿರ್ತಕ್ಕಂಥವ್ರಿಗೆ, ಪ್ರೊಡಕ್ಟ್ ಡೆವಲಪ್ಮೆಂಟಲ್ಲಿರ್ತಕ್ಕಂಥವ್ರಿಗೆ ಸ್ವಲ್ಪ ಮಟ್ಟಿಗೆ ಮ್ಯಾಕ್ಸಿಮಮ್ ವೆರಿ ಗುಡ್ ಇರ್ತಕ್ಕಂಥದ್ದು ತೋರಿಸ್ತಾ ಇದೆ ಇವತ್ತಿನ ದಿನ. ಹಾಗೆ ಧನುರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡಿ. ಧನುರಾಶಿಯವ್ರಿಗೆ ವಿಶೇಷವಾಗಿ ನಾವು ನೋಡ್ತಕ್ಕಂಥದ್ದು ಈ ಕಮಿಷನ್ ಆಧಾರಿತವಾಗಿರ್ತಕ್ಕಂಥ ವ್ಯಕ್ತಿ ವ್ಯಕ್ತಿಗಳಿಗೆ ಸ್ವಲ್ಪ ಮಟ್ಟಿಗೆ ಹಿನ್ನಡೆ ಅಡೆತಡೆಗಳು ಬರ್ತಕ್ಕಂಥ ಸಾಧ್ಯತೆ ಧನುರಾಶಿಯವ್ರಿಗಿರುತ್ತೆ. ಹಾಗೆ ಪ್ರಯಾಣದಲ್ಲೂ ಅಡೆತಡೆ ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ. ಆದರೆ ಕೆಲಸದಲ್ಲಿ ಒಂದರಲ್ಲ ಒಂದು ರೀತಿಯ ಪ್ರಗತಿಯನ್ನು ಸಾಧಿಸ್ತೀರಾ. ಟ್ರಾವೆಲಿಂಗಲ್ಲಿ ಸ್ವಲ್ಪ ಮಟ್ಟಿಗೆ ಹಿನ್ನಡೆ ಬರ್ತಕ್ಕಂಥ ಸಾಧ್ಯತೆ ಈ ದಿನ ಧನುರಾಶಿಯವರಿಗೆ ತೋರಿಸುತ್ತೆ. ಸ್ವಲ್ಪ ಸೋ ಜೊತೆಗೆ ವಿದ್ಯಾರ್ಥಿಗಳಿಗೂ ಕೂಡ ಅಷ್ಟು ಉತ್ತಮದ ಕಾಲವಲ್ಲ. ಸಾಧ್ಯವಾದಷ್ಟು ರಾಯರ ನಾಮಸ್ಮರಣೆ ಮಾತ್ರ ಬಹಳ ಮುಖ್ಯ. ಹಾಗೆ ಮಕರ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು. ಮಕರ ರಾಶಿಯವ್ರಿಗೆ ನೋಡಿ, ವಿಶೇಷವಾಗಿ ನೀವು ನಿಮ್ಮ ಪ್ರೀತಿ ಪಾತ್ರರನ್ನ ಒರೆಸ್ತಕ್ಕಂಥ ದಿನ ಕೂಡ ಆಗ್ತದೆ. ಜೊತೆಗೆ ನಿಮ್ಮ ಪ್ರೀತಿ ಅನಿಸಿಕೆ ಅಭಿಪ್ರಾಯಗಳನ್ನ ತಿಳಿಸ್ತಕ್ಕಂಥದ್ದು ಕೂಡ ನಾವು ನೋಡ್ಬೋದು. ಮ್ಯಾಕ್ಸಿಮಮ್ ಒಂದು ಮಕರ ರಾಶಿಯವರಿಗೆ ಈ ವಿಚಾರದಲ್ಲಿ ಲಾಭ ಇರ್ತಕ್ಕಂಥದ್ದು ಇರುತ್ತೆ. ಆದರೆ ಹಣಕಾಸಿನ ವಿಚಾರದಲ್ಲಿ ಸ್ವಲ್ಪ ಎಚ್ಚರಿಕೆ ವಹಿಸ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ ಸ್ನೇಹಿತರೆ. ಹಣ ವಿಚಾರವಾಗಿ, ಬಿಸ್ನೆಸ್ ವಿಚಾರವಾಗಿ ಎಚ್ಚರಿಕೆ. ಇನ್ನು ಮಿಕ್ಕ ವಿಚಾರ ಮ್ಯಾಕ್ಸಿಮಮ್ ಗುಡ್ ಇರ್ತಕ್ಕಂಥದ್ದು ಇರುತ್ತೆ. ವಿದ್ಯಾರ್ಥಿಗಳಿಗೂ ಶುಭ ಕಾಲ, ಎಂಜಾಯ್ಮೆಂಟ್ ಮೋಡಿರ್ತಕ್ಕಂಥ ದಿನ ಕೂಡ ಆಗ್ತದೆ. ಬುದ್ಧಿ ಫಾಸ್ಟ್ ಕೊಡ್ತಕ್ಕಂಥದ್ದು ಜ್ಞಾನದಲ್ಲಿ ಕೂಡ ಇರ್ತಕ್ಕಂಥದ್ದು ಇರುತ್ತೆ. ಆದರೆ ಒಂದು ಡಿಫಾಲ್ಟ್ಸ್ ಕೂಡ ನಾವು ನೋಡ್ತೀವಿ. ಆ ವಿಚಾರವಾಗಿ ಎಚ್ಚರಿಕೆ ಅಗತ್ಯ. ಹಾಗೆ ಕುಂಭರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು, ಒಂದು ರೀತಿಯಾಗಿ ಗಜಕೇಸರಿ ಯೋಗ ಇರ್ತಕ್ಕಂಥ ದಿನ. ಈ ಗಜಕೇಸರಿ ಯೋಗದಿಂದ ಧೈರ್ಯದಿಂದ ಸಾಧಿಸ್ತಕ್ಕಂಥ ಸಾಧ್ಯತೆ ಈ ದಿನ ತೋರಿಸ್ತದೆ. ಈ ಧೈರ್ಯಯುತವಾಗಿರ್ತಕ್ಕಂಥ ನಿಮ್ಮ ಈ ಸಾಧನೆ ಮನೆಯ ವಿಚಾರದಲ್ಲಿ ಏಳಿಗೆಯನ್ನು ತರ್ತಕ್ಕಂಥದ್ದಿರುತ್ತೆ. ವಿದ್ಯಾರ್ಥಿಗಳು ಕೂಡ ಶುಭ ದಿನ ಕೂಡ ಆಗ್ತಕ್ಕಂಥದ್ದಿರುತ್ತೆ. ಹಾಗೆ ಕೊನೆಯದಾಗಿ ಮೀನರಾಶಿಯ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡೋಣ. ನೋಡಿ, ಮೀನರಾಶಿಯವ್ರಿಗೆ ಮಾನಸಿಕ ಅಶಾಂತತೆ ಕಾಡ್ತಕ್ಕಂಥದ್ದಿರುತ್ತೆ. ಜೊತೆಗೆ ಹಿರಿಯರೊಟ್ಟಿಗೆ ವಾಗ್ವಾದಗಳನ್ನು ಮಾಡ್ತಕ್ಕಂಥದ್ದು, ನಿಮ್ಮ ಬಾಸ್ ಒಟ್ಟಿಗೆ ವಾಗ್ವಾದಗಳಿಗೆ ಇಳಿತಕ್ಕಂಥ ಸಾಧ್ಯತೆ ಇರುತ್ತೆ. ಆ ವಿಚಾರವಾಗಿ ಎಚ್ಚರಿಕೆ. ವಿದ್ಯಾರ್ಥಿಗಳು ಕೂಡ ಹಿನ್ನಡೆಯನ್ನು ತೋರಿಸ್ತಾ ಇದೆ. ಮಾತಿನ ಬಗ್ಗೆ ಎಚ್ಚರಿಕೆ ವಹಿಸ್ಕೊಳ್ತಕ್ಕಂಥದ್ದು ಅಷ್ಟೇ ಮುಖ್ಯ. ತುಂಬ ದೂರ ಪ್ರಯಾಣವನ್ನು ನೋಡ್ತಕ್ಕಂಥದ್ದು ಇರುತ್ತೆ. ಯಾರೊಟ್ಟಿಗೂ ಇವತ್ತು ಬರೀಲೇಬಾರ್ದು ಅಂತಕ್ಕಂಥ ಮನೋಭಾವ ಜಾಸ್ತಿ ಆಗಿರುತ್ತೆ. ಹಣಕಾಸಿನ ವಿಚಾರದಲ್ಲೂ ಸ್ವಲ್ಪ ಜಾಗರೂಕತೆ ವಹಿಸ್ಕೊಳ್ತಕ್ಕಂಥದ್ದು ಮೀನರಾಶಿಯವರಿಗೆ ಭಾಳ ಮುಖ್ಯ. ಇಷ್ಟು ದ್ವಾದಶ ರಾಶಿಗಳ ಫಲಾನುಫಲಗಳಿರ್ತಕ್ಕಂಥದ್ದು. ಸ್ನೇಹಿತರೆ, ನಮ್ಮ ಜೀವನದಲ್ಲಿ ಹಣಕಾಸು, ಸುಖ, ಶಾಂತಿ, ಅಭಿವೃದ್ಧಿಗೋಸ್ಕರ ನೋಡಿ ಬಹಳ ವಿಶೇಷವಾಗಿ ಮಹಿಳೆಯರು ಎಲ್ಲರೂ ಕೂಡ ನೋಡಿ ಮಾಡ್ತಕ್ಕಂಥ ಅತ್ಯಂತ ಸರಳ ವಿಧಾನ ಗಮನವಿಟ್ಟು ಕೇಳಿ. ನೀವು ಅರಿಶಿಣ ದೀಪವನ್ನು ಮಾಡಿ ಆ ನಿಮ್ಮ ತುಳಸಿ ಕಟ್ಟೆಯ ಹತ್ತಿರ ಪ್ರತಿದಿನ ಆ ದೀಪವನ್ನು ಉರಿಸೋದ್ರಿಂದ ಖಂಡಿತವಾಗಿ ನಿಮ್ಮ ಮನೆಯ ವಾಸ್ತುದೋಷ, ನಿಮ್ಮ ಮನೆಯ ಸಮಸ್ಯೆಗಳು, ಹಣಕಾಸಿನಲ್ಲಿ ಅಭಿವೃದ್ಧಿ ಬಂದೇ ಬರ್ತದೆ. ಇದರಲ್ಲಿ ಎರಡು ಮಾತೇ ಇಲ್ಲ. ಅತ್ಯಂತ ಸರಳವಾಗಿರ್ತಕ್ಕಂಥ ವಿಧಾನ. ಅರಿಶಿಣ ದೀಪ ಮಾಡೋದು ಹೇಗೆ ಗುರುಗಳೇ? ಭಾಳ ಸರಳವಾಗಿದೆ ನೋಡಿ. ಸ್ವಲ್ಪ ಗಂಗಾಜಲ ಆಡ್ ಮಾಡ್ಕೊಳ್ಳಿ, ಶುದ್ಧ ಅರಿಶಿಣವನ್ನು ಕಲಸ್ಕೊಂಡು ಹಿಟ್ಟಿನ ರೂಪದಲ್ಲಿ, ದೀಪದ ರೂಪದಲ್ಲಿ ಮಾಡ್ಕೊಳ್ಳಿ. ಸ್ವಲ್ಪ ಅದನ್ನು ಒಣಗಿಸಿ, ಯಾಕೆಂದರೆ ಹಾಗೆ ಹಸಿದು ಹಾಕಿದ್ರೆ ಸರಿಯಾಗಿ ಬತ್ತಿ ಉರಿಯೋದಿಲ್ಲ. ನೀವು ಸಾಯಂಕಾಲ ಈ ಪೂಜೆ, ತುಳಸಿ ಪೂಜೆ ಮಾಡ್ತಕ್ಕಂಥ ಎಲ್ಲರೂ ಕೂಡ ಅಥವಾ ನಿಮ್ಮ ಬಾಗಿಲುಗಳಲ್ಲಾದರೂ ಹಚ್ಚಿಡ್ತಕ್ಕಂಥ ಕೆಲಸ ಮಾಡಿ. ಖಂಡಿತವಾಗಿ ನಿಮ್ಮ ಮನೆಯಲ್ಲಿ ಲಕ್ಷ್ಮಿ ಹಾಗೆ ನೆಮ್ಮದಿ ನೆಲೆಸೋದ್ರಲ್ಲಿ ಎರಡು ಮಾತೇ ಇಲ್ಲ. ಅತ್ಯಂತ ಸರಳವಾಗಿ ಕೊಟ್ಟಿದ್ದೇನೆ, ಮಾಡ್ಕೊಳ್ಳಿ. ನಿಮ್ಮ ಜೀವನದ ಏಳಿಗೆಯನ್ನು ಕಾಪಾಡ್ಕೊಳ್ಳಿ. ಒಳ್ಳೆಯದಾಗಲಿ. ಸರ್ವೇ ಜನ ಸುಖಿನೋ ಭವಂತು.